ಆದಿಯಲ್ಲಿ ಅದ್ವೈತ ಸಾರ್ವಭೌಮ ಚಕ್ರವರ್ತಿ, ವೇದಾಂತವಾರಿಧಿ, ಸಕಲ ಮತೋದ್ಧಾರಕ, ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ, ಅಣಿಮಾದ್ಯಷ್ಟೈಶ್ವರ್ಯ ಸಿದ್ಧಿಗಳೊಡೆಯ ಶಿವಾವತಾರಿ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರೆಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಳ್ಳುತ್ತಾ, ತತ್ಸ್ವರೂಪರು, ಪರಮಪೂಜ್ಯರು, ಪ್ರಾತಸ್ಮರಣೀಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಸಚ್ಚಿದಾನಂದಘನರು, ಗೀತೋತ್ತಮರು, ವೇದಾಂತಾಚಾರ್ಯರು, ಪರಿವ್ರಾಜಕಾಚಾರ್ಯರು, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುದೇವರಾದ ಸದ್ಗುರು ಅಪ್ಪಂಗಳವರ ಅಡಿದಾವರಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಳ್ಳುತ್ತಾ, ಅನಂತ ನಾಮರೂಪಾತ್ಮಕವಾದ ಅನೇಕ ಕರ್ತೃಭೋಕ್ತೃಗಳಿಂದ ಕೂಡಿದ, ಯಾವುದರಲ್ಲಿ ಪ್ರತಿನಿಯತ ದೇಶಕಾಲ ನಿಮಿತ್ತ ಕ್ರಿಯಾಫಲಗಳಿವೆಯೋ ಹಾಗೂ ಮನಸಾಪಿ ಅಚಿಂತ್ಯ ರಚನಾರೂಪವಾದ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಕ್ಕೆ ಮೂಲ ಕಾರಣೀಭೂತನಾದ ಪರಶಿವ ಚೈತನ್ಯಕ್ಕೂ, ಪರಮಾತ್ಮನ ಅಚಿಂತ್ಯ ಶಕ್ತಿಯಾದ ಭಗವತಿ ಪರಾಂಬಾದಿ ಶಕ್ತಿ ಮಹಾಮಾಯೆ ಜಗಜ್ಜನನಿ ರಾಜರಾಜೇಶ್ವರಿಯ ದಿವ್ಯ ಅಡಿದಾವರಗಳಲ್ಲಿ ಶತಶಿರಬಾಗಿ ಬಹು ವರ್ಷಗಳಿಂದ ಈ ಶ್ರೀಮಠಕ್ಕೆ ತಮ್ಮ ತನು ಧನವನ್ನು ಸವೆಸುತ್ತಾ ಗುರುಸೇವೆಯಲ್ಲಿ ತೊಡಗಿರುವ ತಮ್ಮೆಲ್ಲರ ಅಂತಃಕರಣಕ್ಕೆ ಸಾಕ್ಷಿಯಾಗಿ ಬೆಳಗುವ ಪರಶಿವ ಚೈತನ್ಯಕ್ಕೂ ಹಣೆ ಮಾಡಿದು ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಸದ್ಗುರು ತಂದೆಯವರ ಸಂಕಲ್ಪದಂತೆ ಬಹು ವರ್ಷಗಳಿಂದ ಈ ಸಾಯಂ ಪ್ರದೋಷ ಕಾಲದಲ್ಲಿ ರವಿವಾರದ ಅನುಭವಗೋಷ್ಠಿ ಜರುಗ್ತಾ ಬರ್ತಾ ಇದೆ. ಗುರುದೇವರು ಕಳೆದ 7-8 ಮಾಸಗಳಿಂದ ಭಗವಾನ್ ಆದ್ಯಶಂಕರಾಚಾರ್ಯರ ಒಂದು ಪ್ರಶ್ನೋತ್ತರಿ ಮಾಲೆಯ ಒಂದು ಶ್ಲೋಕವನ್ನು ಆಧರಿಸಿ ನಮ್ಮೆಲ್ಲರನ್ನೂ ಕುರಿತು ಉಪದೇಶಗೈತಾ ಬರ್ತಾ ಇದ್ದಾರೆ. ಶಂಕರಾಚಾರ್ಯರು ಅಂದರೆ ಭಗವಾನ್ ಪರಶಿವನ ಸಾಕ್ಷಾತ್ ಅವತಾರಿಗಳು. ಅವರ ಉಪದೇಶ ಈ ಮನುಕುಲಕ್ಕೆ ಒಂದು ದಾರಿದೀಪ. ಅದೇ ನಿಟ್ಟಿನಲ್ಲಿ ಬಹಳ ಸರಳ, ಬಹಳ ಸುಗಮ, ಅರ್ಥ ಮಾಡಿಕೊಳ್ಳುವಂತಹ ಒಂದು ಗ್ರಂಥ ಅಂದರೆ ಅದು ಪ್ರಶ್ನೋತ್ತರಿ ಮಾಲ. ಆಚಾರ್ಯರು ತಮ್ಮ ಅವತರಣದ ಕಾಲದಲ್ಲಿ ಕೇವಲ 16 ವರ್ಷದಲ್ಲಿ ಈ ಭರತ ಭೂಮಿಯನ್ನೆಲ್ಲ ಸುತ್ತಾಡಿ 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 ಅದ್ವೈತವನ್ನು ಸದೆಬಡಿದು ಅದ್ವೈತವನ್ನು ಪ್ರತಿಷ್ಠಾಪನೆ ಮಾಡಿರುವಂತಹ ಪರಮಾತ್ಮನ ಒಂದು ಸಾಕ್ಷಾತ್ ದಿವ್ಯ ಜ್ಞಾನ ಸ್ವರೂಪಿಗಳು. ಅವರು ಬಹಳಷ್ಟು ಗ್ರಂಥಗಳನ್ನು ಬರೆದಿದ್ದಾರೆ.
ಮುಖ್ಯತಃ ಆಚಾರ್ಯರು ವೇದಾಂತ ಸಿದ್ಧಾಂತದ ಮೇಲೆ ಭಾಷ್ಯವನ್ನು ಬರೆದಿದ್ದಾರೆ. ಅವೆಲ್ಲ ಬಹಳ ಕ್ಲಿಷ್ಟಕರವಾಗಿರುವಂಥದ್ದು. ಪರಂತು ಸುಗಮವಾಗಿ ಸಲೀಸಾಗಿ ಎಲ್ಲರೂ ಅರ್ಥೈಸ್ಕೊಳ್ಬೇಕು, ಈ ಜೀವನದ ಮೂಲ ತತ್ವ ತಿಳಿದುಕೊಳ್ಬೇಕು ಅಂತ ಒಂದು ಬಹಳ ಚಿಕ್ಕದಾಗಿರುವಂತಹ ಗ್ರಂಥ ಬರೆದಿದ್ದಾರೆ. ಅದುವೇ ಪ್ರಶ್ನೋತ್ತರಿ. ಅದರಷ್ಟು ಚಿಕ್ಕ ಗ್ರಂಥ ಯಾವುದೂ ಇಲ್ಲ. ಸುಮಾರು 34 ಶ್ಲೋಕಗಳು ಬರೆದಿದ್ದಾರೆ. ಅದರಲ್ಲಿ ಪ್ರತಿಯೊಂದು ಶ್ಲೋಕದಲ್ಲಿ 4 4 ಪ್ರಶ್ನೆಗಳು, 4 4 ಉತ್ತರಗಳು, 100ರ ಸಮೀಪ ಪ್ರಶ್ನೆ ಮತ್ತು ಉತ್ತರಗಳು, 100, 110, 120 ಆಗ್ತವೆ. ಪರಂತು ಒಂದೊಂದು ಶ್ಲೋಕದಲ್ಲಿ ಮನುಷ್ಯ ತನ್ನ ಜೀವನದಲ್ಲಿ ಒಂದು ಶ್ಲೋಕದ ಒಂದು ಚರಣವನ್ನೇ ಆಧರಿಸಿಕೊಂಡ ಅಂದರೆ ಅವನ ಜೀವನ ಕಲ್ಯಾಣ ಆಗೋದರಲ್ಲಿ ಯಾವ ಸಂಶಯವೂ ಕೂಡ ಇಲ್ಲ. ಏಕಶಬ್ದ ಸಮ್ಯಕ್ ಪ್ರಯುಕ್ತ ಸ್ವರ್ಗೇ ಲೋಕೆ ಕಾಮಧುಕ್ ಭವತಿ ಅಂತ ಶಾಸ್ತ್ರ ಹೇಳ್ತದೆ. ಒಂದೇ ಶಬ್ದ ಚೆನ್ನಾಗಿ ಉಚ್ಚಾರಣೆ ಮಾಡಲ್ಪಡ್ತು ಗುರುಗಳಿಂದ, ಹೃದಯ ಬಿಚ್ಚಿ ಕೇಳಲ್ಪಡ್ತು ಶಿಷ್ಯನಿಂದ ಅಂದರೆ ಅವನ ಕಲ್ಯಾಣಕ್ಕೆ ಕಾರಣ ಆಗ್ತದಂಥದ್ದು ಶಾಸ್ತ್ರ. ಅಂಥದ್ರಲ್ಲಿ ಭಗವಾನ್ ಶಂಕರಾಚಾರ್ಯರ ಒಂದೊಂದು ವಾಕ್ಯ, ಒಂದೊಂದು ಪದ ಅಂದರೆ ಅದು ಕಾದ ಕಬ್ಬಿಣದ ಮೇಲೆ ಕುಂಬಾರನ ಏಟು ಬಿದ್ದಂಗೆ. ಹಾಗೆ ಆಚಾರ್ಯರು ಏನು ಮಾಡ್ತಿದ್ದಾರೆ ಅಂದರೆ ಪ್ರತಿಯೊಂದು ಜೀವಿಯನ್ನು ಧರಿಸಿ ಉಪದೇಶ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದು ಎಷ್ಟನೇ ಶ್ಲೋಕದವರೆಗೆ ಬಂದಿತ್ತು ಅಂದರೆ ಗುರು ಮತ್ತು ಶಿಷ್ಯ ಅಂದರೆ ಏನು ಅಂತ ಕಳೆದ ಸಾರಿ ಗುರುದೇವರು ಉಪದೇಶ ಮಾಡಿದರು. ಅದು ಬಹಳ ಅದ್ಭುತವಾಗಿರುವಂತಹ ಸುಂದರವಾಗಿರುವಂತಹ ಶ್ಲೋಕದ. ಕೋವಾ ಗುರುರ್ಯೋ ಹಿ ಹಿತೋಪದೇಷ್ಟ ಶಿಷ್ಯಸ್ತು ಕೋಯೋ ಗುರುಭಕ್ತ ಏವ ಕೋ ದೀರ್ಘರೋಗೋ ಭವ ಏವ ಸಾಧು ಕಿಮೌಷಧಂ ತಸ್ಯ ವಿಚಾರ ಏವ. ಇದು ಶ್ಲೋಕ ಇದೆ. ಇದರಲ್ಲಿ ಎರಡನೇ ಚರಣ. ಮೊದಲನೇದಂತೂ ಆಗಿದೆ. ಗುರು ಅಂದರೆ ಯಾರು ಅಂದರೆ ಶಿಷ್ಯನ ಕಲ್ಯಾಣವನ್ನು, ಹಿತವನ್ನು, ಶಾಂತಿ ಸಮಾಧಾನವನ್ನು, ಅವನ ಉತ್ಕರ್ಷವನ್ನು ಬಯಸುವವರು, ಮಾಡುವವರು ಅವರೇ ಗುರುಗಳು. ಆ ಗುರುವಿನ ಈ ಉತ್ಕರ್ಷ, ಈ ಕೃಪಾದೃಷ್ಟಿ ತೋಬೇಕಾಗಿದ್ದರೆ ಶಿಷ್ಯ ಯಾರು, ಹೇಗಿರಬೇಕು ಅಂತ ಪ್ರಶ್ನೆ ಉತ್ಪತ್ತಿ ಆದಾಗ ಶಿಷ್ಯನ ಲಕ್ಷಣವನ್ನು ಹೇಳ್ತಿದ್ದಾರೆ. ಶಿಷ್ಯಸ್ತು ಕೋಯೋಹೋ ಗುರುಭಕ್ತ ಏವ. ಶಿಷ್ಯ ಅಂದರೆ ಯಾರು? ಶಿಷ್ಯ ಅಂದರೆ ಈಶ್ವರ ಭಕ್ತ ಅನ್ಲಿಲ್ಲ, ಶಿಷ್ಯ ಅಂದರೆ ದೇವತೆಗಳ ಭಕ್ತ ಅನ್ಲಿಲ್ಲ, ಶಿಷ್ಯ ಅಂದರೆ ಇನ್ನಿತರ ಯಾವುದೇ ವಸ್ತು ಪದಾರ್ಥದ ಭಕ್ತ ಅವನಿಗೇನೆ ಶಿಷ್ಯ ಅಂತ ಹೇಳಿಲ್ಲ. ಅಥವಾ ಶಾಸ್ತ್ರವನ್ನು ಸಕುಶಲವಾಗಿ ಅಧ್ಯಯನ ಮಾಡುವವನೇ ಶಿಷ್ಯನಾಗ್ತಾನಂತನೂ ಹೇಳಿಲ್ಲ. ಶಿಷ್ಯ ಅಂದರೆ ಯಾರು? ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅನ್ನುವಂಥ ಈ ಲಕ್ಷಣ ಯಾವ ಗುರುವಿನಲ್ಲಿ ಘಟಿಸುತ್ತದೆಯೋ ಅಂತಹ ಗುರುವಿಗೆ, ಅಂತಹ ಗುರುವನ್ನೇ ನನ್ನ ಆರಾಧ್ಯ ಅಂತ ತಿಳಿದುಕೊಂಡು ಪೂಜೆ ಮಾಡುವವನು, ಅವರ ವಾಣಿಯಲ್ಲಿಯೇ ನಡೆಯುವವನು, ಅವರ ಪಥದಲ್ಲಿಯೇ ಸಂಚರಿಸುವವನು, ಅವರ ಮಾರ್ಗದರ್ಶನದಲ್ಲಿಯೇ ಸದಾವಕಾಲ ಇರುವವನು, ಇಂಥವನಿಗೇನನ್ನಿ ನೀವು ಶಿಷ್ಯ ಅಂತ ಕರೀರಿ.
ಎಷ್ಟು ಸುಗಮವಾಗದ ಅಷ್ಟೇ ಜೀವನದಲ್ಲಿ ಅಳವಡಿಸಬೇಕು ಹೋದ್ರೆ ಅಷ್ಟೇ ಕಠಿಣ ಅದ. ಶಿಷ್ಯಸ್ತು ಕೋಯೋ ಗುರುಭಕ್ತ ಏವ. ಶಿಷ್ಯ ಅಂದ್ರೆ ಯಾರು? ಗುರುವಿನ ಭಕ್ತ ಇದ್ದವನಿಗೇನೆ ಶಿಷ್ಯ ಅಂತ ಕರೀರಿ, ಉಳಿದವರು ಶಿಷ್ಯರಲ್ಲ ಅಂತ. ಅಪೋರಂತಿರ್ತಾರಲ್ಲ ಚಿಮಣಿ ಎಣ್ಣೆ ಶಿಷ್ಯರಂತ, ಅಂತಹ ಶಿಷ್ಯರೇ ವಿನಃ ಅವರು ಶಿಷ್ಯರಲ್ಲ. ಗುರುವಿನ ವಾಣಿಯಲ್ಲಿ ತಮ್ಮ ಜೀವನವನ್ನು ತೊಡಗಿಸ್ಕೊಂಡ ಅಂದ್ರೆ ಅವರು ಶಿಷ್ಯರು ಅಂತ ಆಚಾರ್ಯರ ಇದು ಒಂದು ವಾಕ್ಯ ಅದ. ಪರಂತು ಆಚಾರ್ಯರಂದ್ರೆ ತಮಗೆಲ್ಲ ಗೊತ್ತಿದೆ, ಅದ್ವೈತ ಪ್ರತಿಷ್ಠಾಪನೆ ಮಾಡಿರುವಂತಹ ಮಹಾಪುರುಷರು. ಇಲ್ಲಿ ಮುಖ್ಯತಃ ಅವರು ಜ್ಞಾನಕಾಂಡವನ್ನು ಉದ್ದೇಶಿಸಿನೇ ಹೇಳಿದ್ದಾರೆ. ಗುರು ಅಂದರು ಶಿಷ್ಯನ ಹಿತವನ್ನು ಬಯಸುವವನು ಗುರು, ಒಂದನೇ ಮಾತು. ಶಿಷ್ಯನನ್ನು ಕರ್ಮಕಾಂಡದಲ್ಲಿಯೇ ಆಗಲಿ, ಶಿಷ್ಯನನ್ನು ಉಪಾಸನೆ ಕಾಂಡದಲ್ಲಿಯೇ ಇಡುವಂತಹವನಿಗೆ ಗುರು ಅನ್ನೋದಿಲ್ಲ. ಕರ್ಮಕಾಂಡದಿಂದ ಉಪಾಸನಾ ಕಾಂಡಕ್ಕೆ ತರಬೇಕು, ಉಪಾಸನದಿಂದ ಜ್ಞಾನಕಾಂಡಕ್ಕೆ ತರಬೇಕು. ಇದು ಗುರುವಿನ ದಾಯಿತ್ವ ಅದ. ಇಂತಹ ತರುವ ಗುರುವನ್ನು ಸರ್ವೇ ಸರ್ವ ಅಂತ ನಂಬುವಂತಹವನಿಗೆ ಶಿಷ್ಯ ಅಂತ ಕರಿಬೇಕು ಅಂತ ಹೇಳ್ತಾರೆ ಅವರು. ಇಂತಹ ಗುರುವಿಗೇನೆ ಸರ್ವಸ್ವವನ್ನು ಅರ್ಪಣೆ ಮಾಡಿ ಅವರು ಭಕ್ತನಾಗವನಿಗೆ ಶಿಷ್ಯ ಅಂತನ್ರಿ ಅಂತಾರೆ. ಇದು ಯಾಕಂತಾರೆ ಅವ್ರು ಹೀಗ? ಯಾಕೆ ನಮ್ಮ ಕರ್ಮವನ್ನು ನಾವು ಶುಭ ಕರ್ಮವನ್ನು ಆಚರಣೆ ಮಾಡೋದ್ರಿಂದ ಸ್ವರ್ಗಾದಿ ಲೋಕಗಳ ಪ್ರಾಪ್ತಿ ಆಗ್ತದೆ, ವೈಕುಂಠಾದಿ ಲೋಕಗಳ ಪ್ರಾಪ್ತಿ ಆಗ್ತದೆ. ಆ ಗುರುಗಳಿಗೆ ಯಾಕೆ ಶರಣ ಹೋಗಬಾರ್ದು? ಕರ್ಮವನ್ನು ಹೇಳುವಂತಹ, ಉಪಾಸನೆಯ ಹೇಳುವಂತಹ ಗುರುಗಳಿಗೆ ನಾವು ಯಾಕೆ ಶರಣ ಹೋಗಬಾರ್ದು ಅಂತ ಪ್ರಶ್ನೆ ಉತ್ಪತ್ತಿ ಆಗ್ತದೆ. ಬಸವಣ್ಣವ್ರು ಅದಕ್ಕೆ ಹೇಳ್ತಾರೆ, ಬಹಳ ಸುಂದರವಾಗಿರುವಂಥ ಒಂದು ವಾಕ್ಯ ಹೇಳಿದ್ರು. ಅನಂತ ಜನ್ಮಗಳಲ್ಲಿ ಕರ್ಮವನ್ನು ಮಾಡ್ತಾ ಬಂದಿದ್ದೀನಿ, ಶುಭ ಕರ್ಮ ಮಾಡಿದ್ದೀನಿ, ಸ್ವರ್ಗಾದಿ ಲೋಕಗಳಿಗೆ ಹೋಗಿದ್ದೀನಿ, ಅಶುಭ ಕರ್ಮಗಳನ್ನು ಮಾಡಿದ್ದೀನಿ, ನರಕಾದಿ ಲೋಕಗಳ ಪ್ರಾಪ್ತಿಯಾಗಿದೆ. ಕರ್ಮ ಉಪಾಸನೆಗಳು ನಶ್ವರವಾಗಿರುವಂತಹ ಅಶಾಶ್ವತವಾಗಿರುವಂತಹ ಸುಖವನ್ನು ದುಃಖವನ್ನು ಕೊಡ್ತಾವ. ಅದಕ್ಕೇನೆ ಅಂದರು ಬ್ರಹ್ಮ ಪದವಿಯೇನೊಲ್ಲೆ, ವಿಷ್ಣು ಪದವಿಯೇನೊಲ್ಲೆ, ರುದ್ರ ಪದವಿಯೇನೊಲ್ಲೆ ಅಂದರು ಬಸವಣ್ಣವರು. ಇವೆಲ್ಲವೂ ಕೂಡ ಒಂದು ಪದವಿಗಳದಾವ. ಈ ಪದವಿಯಿಂದ ಮನುಷ್ಯ ಚ್ಯುತನಾಗಬೇಕಾಗ್ತದೆ, ಇಳಿಬೇಕಾಗ್ತದೆ. ಆ ಬ್ರಹ್ಮ ಭುವನಾನ್ ಲೋಕಾನ್ ಪುನರಾವರ್ತಿನೋ ಅರ್ಜುನ. ಭಗವಂತ ಗೀತೆಯಲ್ಲಿ ಈ ಎಲ್ಲ ಲೋಕಗಳು ಪುನರಾವರ್ತಿಗಳದಾವ. ಎಲ್ಲ ಲೋಕಗಳು ಏನು ಮಾಡ್ತಾವೆ? ಜೀವನಿಗೆ ಮತ್ತೆ ಭೂಲೋಕಕ್ಕೆ ತಂದು ಒಡ್ಡುತ್ತವೆ. ಅದಕ್ಕೆ ಪುನರಾವರ್ತಿ ಲೋಕಗಳದಾವ. ಈ ಲೋಕಗಳು ಶಾಶ್ವತ ಲೋಕಗಳಲ್ಲ. ಅದಕ್ಕೆ ಇಂತಹ ಲೋಕಗಳ ಗತಿಯನ್ನು ಹೇಳುವವರು ಗುರುಗಳಲ್ಲ. ಮತ್ತು ಗುರುಗಳಂದ್ರೆ ಯಾರು? ಶಿಷ್ಯನ ಹಿತವನ್ನು ಬಯಸುವವರು. ಹಿತ ಅಂದ್ರೆ ಏನದ? ಹಿತ ಅಂದ್ರೆ ಇಲ್ಲಿ ಶಿಷ್ಯನನ್ನು ತಾವು ಯಾವ ಜ್ಞಾನದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾರೋ ಅಂತಹ ಜ್ಞಾನವನ್ನು ಶಿಷ್ಯನಿಗೆ ಧಾರೆ ಏರುವವರಿಗೆ ಗುರು ಅಂತಾರೆ.
ಅಂತಹ ಜ್ಞಾನವನ್ನು ಧಾರೆ ಎರೆಯುವವರಿಗೇನೆ ಗುರು ಅಂತ ಕರೀತಾರೆ. ಇಂತಹ ಗುರುವಿಗೆ ಶರಣ ಹೋಗಿರುವಂಥ ಶಿಷ್ಯ ಹೇಗಿರಬೇಕು ಅಂದ್ರೆ, ಸರ್ವಸ್ವವೂ ನನಗೆ ಗುರುನಾಥನೇ. ಗುರುಗಳು ಬಿಟ್ಟು, ಗುರುವಾಣಿ ಬಿಟ್ಟು, ಗುರು ಪಥದರ್ಶನ ಬಿಟ್ಟು, ಗುರು ಮಾರ್ಗದರ್ಶನ ಬಿಟ್ಟು ಬೇರೆ ಒಂದು ಯಾವುದು ನನಗೆ ಇಲ್ಲ ಅಂತ ಹೇಳುವಂಥದ್ದು ಉದ್ದೇಶ. ಅದಕ್ಕೆ ಬಹಳ ಸುಂದರವಾಗಿ ಒಂದು ವೇಳೆ ಸಾಧಕನಾದವನು ತನ್ನ ಈ ಬಂಧನದಿಂದ ಹೊರಗೆ ಬರಬೇಕಾಗಿದ್ದರೆ ಏನು ಮಾಡಬೇಕು? ವಿವೇಕಾನಂದ ಸ್ವಾಮಿಗಳು ಬಹಳ ಸುಂದರವಾಗಿರುವಂತಹ ಒಂದು ಕೋಟಿಂಗ್ ಬರೆದಿದ್ದಾರೆ. ಹೌದು, ಮನುಷ್ಯ, ಪ್ರತಿಯೊಬ್ಬ ಮನುಷ್ಯ ದುಃಖದಿಂದ ಸುಖದೆಡೆಗೆ ಹೋಗ್ಬೇಕಂತಾನ, ಬಂಧನದಿಂದ ಬಿಡಿಸ್ಕೊಂಡು ಲಿಬರೇಷನ್ ಕಡೆ, ಮುಕ್ತಿಯೆಡೆಗೆ ಹೋಗ್ಬೇಕಂತಾನ. ಪರಂತು ಯಾಕಾಗೋದಿಲ್ಲ? ಅವ್ರಿಗೆ ದೃಷ್ಟಿಗೋಚರ ಆಗಿದ್ದು ಒಂದೇ. ಬಹಳ ಸುಂದರವಾಗಿ ಬರೆದರು, Slavery is a slavery, the chain of gold it is quite bad than chain of iron ಅಂತ. ಬಂಧನ ಅದು ಬಂಧನೇ ಅದ, ಅದು ಕಬ್ಬಿಣದರ ಬಂಧನ ಇರಲಿ, ಅದು ಬಂಗಾರದ ಬಂಧನ ಇರಲಿ. ಹಾಗೆ ನಾವು ಜೈಲಿನಾಗೆ ದುಷ್ಕರ್ಮ ಮಾಡಿನವರಿಗೆ ಹಾಕ್ತೀವಿ. ಹೊರಗಿದ್ದ ಒಂದಂತೆ ವಾಚ್ಮ್ಯಾನ್, ಏ ಸಾವ್ಕಾರ ಏನು ಚಿಂತೆ ಮಾಡಬೇಡ್ರಿ, ನೀವೇನು ಜೈಲ್ನಾಗ ಇದ್ದೀರಲ್ಲ ಅದು ಎದ್ರದದ ರೀ, ಬಂಗಾರದ ಜೈಲದ ಅಂದಂತೆ. ಬಂಗಾರದ ಜೈಲಿದ್ರೆ ಸುಖ ಕೊಡ್ತದೇನ್ರಿ? ಬಂಗಾರದ ಬೇಡಿ ಇದ್ರೆ ಸುಖ ಕೊಡ್ತದೆ ಮನುಷ್ಯನಿಗೆ? ಇಲ್ಲ. ಹಾಗೇನೇ ಕರ್ಮ ಉಪಾಸನೆಗಳು ಹೆಂಗೆ ಅದಾವ ಅಂದ್ರೆ ಬಂಗಾರದ ಬೇಡಿಗಳದಾವ, ಸುಖದ ಥರ ಕಾಣ್ತವೆ, ಕೊನೆ ಕಾಲಕ್ಕೆ ದುಃಖದಲ್ಲಿನೇ ಪರ್ಯವಸಾನ ಆಗ್ತವೆ. ಅದಕ್ಕೇನು ಮಾಡ್ಬೇಕು ಅವನಾದವನು, ಸಾಧಕನಾದವನು ಏನು ಮಾಡ್ಬೇಕಂದ್ರೆ ಜ್ಞಾನಾದೇವತು ಕೈವಲ್ಯಂ ಅಂತ ಶಾಸ್ತ್ರ ಹೇಳ್ತದೆ. ಜ್ಞಾನ ಪ್ರಾಪ್ತಿಗಾಗಿ ಪ್ರಯತ್ನ ಪಡಬೇಕು. ಹೌದಾ? ಎದಕ್ಕೆ ಪ್ರಯತ್ನ ಪಡ್ಬೇಕಂತಾರೆ ಅವರು? ಜ್ಞಾನ ಪ್ರಾಪ್ತಿಗಾಗಿ ಸಾಧಕನಾದವನು ಪ್ರಯತ್ನ ಪಡಬೇಕು. ಉದ್ದೇಶ ಏನದ? ಜ್ಞಾನ ಪ್ರಾಪ್ತಿ ಮಾಡಿಕೊಡೋದದ ಗುರುಗಳದು, ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳೋದದ ಶಿಷ್ಯನದ್ದು. ಒಂದು ವೇಳೆ ಈ ಜನ್ಮದಲ್ಲಿ ಈ ಜ್ಞಾನದಿಂದ ಸಾಧಕ ಚ್ಯುತ ಆದನಂದರೆ ಏನಾಗ್ತದ? ಬಹಳ ಸುಂದರವಾಗಿ ಬಸವಣ್ಣರು ಹೇಳಿದ್ದಾರೆ, ಜ್ಯೋತಿಯ ಬೆಳಗಿಂದ ತಮಂದದ ಕೇಡು ನೋಡಯ್ಯ ಅಂತ ಹೇಳಿದ್ದಾರೆ. ಜ್ಯೋತಿಯಿಂದ ಏನಾಗ್ತದೆ? ಅಜ್ಞಾನದ ಬಾಧ ಆಗ್ತದ, ನಿವೃತ್ತಿ ಆಗ್ತದ, ದೂರ ಸರಿತದ. ಇಂಥದ್ದು ಕೊಡೋರೇ ಗುರುಗಳು, ಇಂಥದ್ದು ದಯ ಮಾಡೋರೇ ಗುರುಗಳು, ಇಂಥದ್ದು ಪ್ರದಾನ ಮಾಡೋರೇ ಗುರುಗಳು. ಯಾವ ಗುರು ಮಾಡ್ತಾರಲ್ಲ ಅಂಥ ಗುರುವಿಗೆ ಶರಣ ಹೋಗೋನು ಅವನು ಶಿಷ್ಯ. ಭಾಳ ಚೆನ್ನಾಗಿ ಉಪನಿಷತ್ತಲ್ಲಿ ಒಂದು ಕಥೆ ಬರುತ್ತೆ. ಅದು ಒಂದು ಆಗಿನ ಕಾಲದ್ದು, ಸುಮಾರು ಸಾವಿರಾರು ವರ್ಷದ ಹಿಂದಿನ ಕಾಲ. ಒಂದು ಬೆಟ್ಟ ಗುಡ್ಡ ಇಂತಹ ಸ್ಥಳಗಳಲ್ಲಿ ಒಂದು ಭವ್ಯವಾಗಿರುವಂಥ ಆಶ್ರಮ. ಆಶ್ರಮದಲ್ಲಿ ಒಬ್ಬ ಔದ್ದಾಲಕ ಅಂತ ಒಬ್ಬ ಋಷಿಗಳಿದ್ದರು. ಆ ಋಷಿಗಳು ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ತಮ್ಮ ಶಿಷ್ಯರನ್ನೆಲ್ಲ ಕುಳಿಸಿಕೊಂಡು ವೇದದ ಮೂಲಕವಾಗಿ ಉಪನಿಷತ್ ಜ್ಞಾನವನ್ನು ಪ್ರದಾನ ಮಾಡ್ತಾ ಇರ್ತಿದ್ರು. ಅಂಥ ಕಾಲಕ್ಕೆ ಅವರ ಆಶ್ರಮಕ್ಕೆ ಒಂದು ಚಿಕ್ಕ ಹುಡುಗ, ಭಾಳ ಭಾಳ ಸುಮಾರು 7ರಿಂದ 8 ವಯಸ್ಸಿನ ಹುಡುಗ ಆ ಆಶ್ರಮಕ್ಕೆ ಬರ್ತಾನೆ. ಬಂದು ಹೇಗೆ ಸಿದ್ಧಾರೂಢಜ್ಜಿಯವರು ಗುರುಗಳಿಗೆ ಶರಣ ಹೋಗ್ತಾರಲ್ಲ, ತನ್ನ ದೀನತ್ವ ಹೀನತ್ವ ತಗೊಂಡು, ಹಂಗ ಈ ಶಿಷ್ಯ ಏನು ಮಾಡ್ತಾನೆ, ಔದ್ದಾಲಕನ್ನುವಂಥ ಚಿಕ್ಕ ಹುಡುಗ ಗುರುಗಳಿಗೆ ಶರಣ ಹೋಗ್ತಾನೆ. ಗುರುದೇವ, ನಾನು ನಿಮ್ಮ ಪಾದಕ್ಕೆ ಬಂದೀನಿ, ನನ್ನ ಮೇಲೆ ತಾವು ದಯ ಮಾಡ್ರಿ. ನೀವು ಯಾವ ಜ್ಞಾನದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದೀರಿ ಆ ಜ್ಞಾನವನ್ನು ನನಗೆ ದಯ ಮಾಡ್ರಿ, ದಯ ತೋರಿ, ಆ ಜ್ಞಾನದ ದಾರಿ ನನಗೆ ಎರೀರಿ ಅಂತ ಶರಣ ಹೋಗ್ತಾನೆ ಗುರುಗಳಿಗೆ. ಗುರುಗಳು ಮೇಲಿಂದ ಕೆಳಗೆ ನೋಡ್ತಾರೆ ಅವನಿಗೆ. ನೋಡಿ ಹಚ್ಬೇಕಲ್ರಿ, ಮೊದಲಿನ ಕಾಲ ಅಂದ್ರೆ ಅದು ಅಪೂರ್ವ ಭಾಳ ಸಾರಿ ಹೇಳಿದಾರೆ ತಮಗೆಲ್ಲ. ಮೊದಲೆಲ್ಲ ಪರೀಕ್ಷಣೆ ಮಾಡ್ತಿದ್ರಂತೆ ಗುರುಗಳು. ಗುರುಗಳು ಶಿಷ್ಯನದ್ದು ಪರೀಕ್ಷೆ ಮಾಡ್ತಿದ್ರಂತೆ. ಅದು 4 ವರ್ಣದ ಅನುಸಾರವಾಗಿ 4 ಪ್ರಕಾರದ ಪರೀಕ್ಷೆ ಮಾಡುವವರು. ಅವನು ಬ್ರಾಹ್ಮಣ ಇದ್ದಂದ್ರೆ ಅವನಿಗೆ 3 ವರ್ಷದ ಪರೀಕ್ಷೆ, ಮಠದಲ್ಲಿ ಸೇವಾ ಇತ್ಯಾದಿಗಳನ್ನು ಕೊಡ್ತಿದ್ರಂತೆ. ಒಂದು ವೇಳೆ ಅವನು ಕ್ಷತ್ರಿಯನಾಗಿದ್ದರೆ ಅವನಿಗೆ 6 ವರ್ಷದ ಪರೀಕ್ಷೆ. ಏನು ಹೇಳ್ತಾರೆ, ಯಾವಾಗ ಹೇಳ್ತಾರೆ, ಹೇಗೆ ಹೇಳ್ತಾರೆ ಅದೆಲ್ಲ ಮಾಡಬೇಕು. ಶಿಷ್ಯನಾದವನ ಕರ್ತವ್ಯ ಅದ ಇದು. ಅವನು ಒಂದು ವೇಳೆ ವೈಶ್ಯನಿದ್ರೆ ಅವನಿಗೆ 9 ವರ್ಷದ ಏನ್ರಿ ಪರೀಕ್ಷೆ. ಅವನು ಒಂದು ವೇಳೆ ಶೂದ್ರನಿದ್ರೆ ಅವನಿಗೆ 12 ವರ್ಷದ ಪರೀಕ್ಷೆ ಕೊಡ್ತಿದ್ದಾರೆ. ಹಂಗ ಗುರುಗಳು ಈ ಆರುಣಿ ಅನ್ನುವಂತಹ ಬಾಲಕನಿಗೆ ಆಯ್ತಪ್ಪ ನೀರು. ಪ್ರಥಮತಃ ಗುರುಗಳು ಯಾವಾಗಲೂ ಕೂಡ ಬಂದವರಿಗೆ ನಿನ್ನ ಯಾವ ವರ್ಣ ಅಂತ ಕೇಳ್ತಿರ್ಲಿಲ್ಲ. ನಮ್ಮ ಭಾರತೀಯ ಸಂಸ್ಕೃತಿನೇ ಅಲ್ಲದು, ನಿನ್ನ ಯಾವ ವರ್ಣ ಅಂತ ಕೇಳ್ತಿದ್ದಿಲ್ಲ. ಪರಂತು ಅವನ ಇರುವಿಕೆ, ಅವನ ವ್ಯವಹಾರ, ಅವನ ಮಾತಿನ ಮೇಲೆ ಅಳತೆ ಮಾಡ್ತಿದ್ರು, ಇವನು ಇದೇ ವರ್ಣದವನು ಅಂತ. ಹಾಗ ಗುರುಗಳು ಅವನಿಗೆ ಆಜ್ಞೆ ಕೊಟ್ಟರು, ಆಯ್ತು ನೀನು ಆಶ್ರಮದಲ್ಲಿ ಇರು ಅಂತ. ಆ ಆರುಣಿ ಅಂತ ಚಿಕ್ಕ ಬಾಲಕ ಏನೇನು ತನಗೆ ಯಾವ ಯಾವ ಸೇವೆ ತೋಚ್ತದೋ ಆ ಸೇವೆ ಮಾಡ್ಕೋತಾ ಹೋಗೋದು. ಗುರುಗಳ ಸೇವೆನೂ ಮಾಡ್ತಿದ್ದ, ಗುರುಗಳ ಶಿಷ್ಯರ ಸೇವೆನೂ ಮಾಡ್ತಿದ್ದ. ಅದು ಮಳೆಗಾಲ, ಅಲ್ಲೇ ಆಶ್ರಮದ ಹತ್ತಿರ ಒಂದು ಸರೋವರ ಹರಿಯೋದು, ಸರೋವರ ದಡಕ್ಕೇನೆ ಗುರುಗಳದ್ದು ಒಂದು 10 ಎಕರೆ ಹೊಲ ಇರೋದು. ಹೊಲದಲ್ಲಿ ಆ ಈ ಎಲ್ಲ ಬೆಳೆಗಳ ಬೆಳೆ ಹಾಕಿದ್ರು, ಬೀಜ ಹಾಕಿದ್ರು. ಮಳೆಗಾಲ, ಗುರುಗಳಂದ್ರೆ ಶಿಷ್ಯನಿಗೆ, ಅರುಣಿ ನೀನು ಈ ಆಕಳುಗಳನ್ನು ಮೇಯಿಸ್ಕೊಂಡು ಬರ್ತೀನಪ್ಪ ಅಂದರು. ಗೋಗಳಿದ್ದು ಮಠದಲ್ಲೆಲ್ಲ, ಗೋಶಾಲ ಇತ್ತು, ಗೋಗಳಿಗೆಲ್ಲ ಒಯ್ದು ಹೊಲಗಳಿಗೆ ಒಯ್ದು ಮೇಯಿಸ್ಕೊಂಡು ಬರ್ಬೇಕಲ್ಲ.
ಅದೇ ಸಮಯಕ್ಕೆ ಮಳೆ ಬೀಳ್ತಾ ಇತ್ತು. ಗುರುಗಳಂದ್ರು, ಆರುಣಿ ನೀ ಸ್ವಲ್ಪ ಹೋಗಿ ಆಕಳುಗಳನ್ನೆಲ್ಲ ಮೇಯಿಸ್ಕೊಂಡು ಬಾ ಅಂತ. ಹಾಗೇನೆ ಮಳೆ ಬೀಳ್ತಿರ್ತದೆ, ಹೊಲಕ್ಕೆಲ್ಲ ಸಂರಕ್ಷಣೆ ಮಾಡಿ ನೀನು ಅಂತ ಹೇಳಿದ್ರು ಗುರುಗಳು. ಗುರುಗಳ ಆಜ್ಞೆ ಪರಿಪಾಲನೆ ಮಾಡೇಬೇಕು. ಅದಕ್ಕೆ ಶಿಷ್ಯನಾದವನು ಆರುಣಿ ಏನು ಮಾಡ್ದ, ಎಲ್ಲ ನಾಲ್ಕೈದು ಒಂದು ದನಗಳಿಗೆ ತಗೊಂಡು ಹೊಲಕ್ಕೆ ಹೋದ. ಧಾರಾಕಾರವಾಗಿ ಮಳೆ, ಮುಂಜಾನೆಯಿಂದ ಸಾಯಂಕಾಲದವರೆಗೆ ಮಳೆ. ಮಳೆ ಎಲ್ಲಿವರೆಗೆ ಬಿತ್ತು ಅಂತಂದ್ರೆ, ಮಳೆ ಬಿದ್ದು ಹೊಲದಾಗಿರುವಂತಹ ಮಣ್ಣೆಲ್ಲ ಕೊಚ್ಕೊಂಡು ಹೋಗಕತ್ತತ್ರಿ. ಬೆಳೆ ಅಂತೂ ನಷ್ಟ ಆಯಿತು, ಮಣ್ಣೆಲ್ಲ ಕೊಚ್ಕೊಂಡು ಹೋಗತ್ತತ್ತು. ಆ ಕಾಲ ಮಾಡಿರ್ತೀರಲ್ಲ ಹೊಲಕ್ಕೆ, ಆ ಕಾಲದೊಳಗಿಂದೆಲ್ಲ ಮಣ್ಣೆಲ್ಲ ಹೊರಗೆ ನಡೀತು, ಮೃದು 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 ಮಣ್ಣು. ಆರುಣಿಗನಸ್ತು, ನಾಳೆ ಮುಂಜಾನೆ ಗುರುಗಳು ಬಂದರೆ ಏನಂತ ಉತ್ತರ ಕೊಡ್ಲಿ? ಹೊಲ ಸಂರಕ್ಷಣೆ ಮಾಡಂದಾರ, ಎತ್ತುಗಳಿಗೆ ಸಂರಕ್ಷಣೆ ಮಾಡಂದಾರ ಗುರುಗಳು, ಉತ್ತರ ಏನು ಕೊಡ್ಲಿ? ಎಲ್ಲ ಮಣ್ಣು ಕೊಚ್ಕೊಂಡು ಹೋದ್ರೆ ಈ ರೀತಿ ಮಳೆ ಬೀಳತ್ತಂತ. ಎತ್ತುಗಳಿಗೆಲ್ಲ ಒಂದು ಕಡೆ ಕಟ್ಟದ ಗಿಡಗಳಿಗೆ, ತಾನು ಕಾಲೆಯ ಮುಂದೆ ಮಲ್ಕೊಂಡ. ನೀರು ಹೋಗ್ಲಿ, ಮಣ್ಣು ಹೋಗಬಾರ್ದು. ನೀರಿಗೆ ಏನು ಮಾಡೋದಕ್ಕೆ ಬರೋದಿಲ್ಲ. ಸ್ವಲ್ಪ ನೀರ ಭೂಮಿ ಹೀರುತ್ತೆ, ಸ್ವಲ್ಪ ನೀರು ನನ್ನ ಮೇಲಿಂದ ಹಾಯ್ದು ಹೋಗ್ಲಿ, ಪರಂತು ಮಣ್ಣು ಹೋಗ್ಬಿಡ್ಬಾರ್ದು ಅಂತ ಮಣ್ಣಿಗೆ ಅಲ್ಲಿ ಇಲ್ಲೆಲ್ಲ ವ್ಯವಸ್ಥೆ ಮಾಡಿ ಇನ್ನೊಂದು ದೊಡ್ಡ ದ್ವಾರ ಇತ್ತು ನೀರಿಗೆ ಮಣ್ಣು ಹೋಗೋದಕ್ಕೆ, ಅಲ್ಲಿ ಹೋಗಿ ತಾಡ್ಡಾಗಿ ಮಲ್ಕೊಂಡ. ಮಲಗದ ತಾಸಾಯ್ತು, 2 ತಾಸಾಯ್ತು, 3 ತಾಸಾಯ್ತು, ರಾತ್ರಿ 1 ಆಯ್ತು, 3 ಆಯ್ತು, ಆರುಣಿ ಬರುವಲ್ಲ. ಗುರುಗಳಿಗೆ ಮಠದಲ್ಲಿ ಚಿಂತೆ. ಸಿದ್ಧಾರೂಢಜ್ಜರಿಗೆ ಹೆಂಗ ಶಿಷ್ಯರ ಚಿಂತೆ ಐತಲ್ಲ, ಒಬ್ಬ ಅಡವಿಗೆ ಹೋದ, ಈ ರೀತಿ ಶಿಷ್ಯರ ಚಿಂತೆ ಐತೆ ನೋಡ್ರಿ ಗುರುನಾಥನಿಗೆ. ಹಂಗ ಗುರುಗಳಿಗೆ ಎಲ್ಲಿ ಚಿಂತೆ ಐತ್ರಿ? ಮಠದಾಗದಾರ ಗುರುಗಳು, ಅಲ್ಲಿ ಚಿಂತೆ ಐತೆ ಅವರಿಗೆ. ಆಯೋಧ ಋಷಿಗಳಿಗೆ ಚಿಂತೆ ಐತೆ ನೋಡ್ರಿ, ಯಾಕ ನನ್ನ ಶಿಷ್ಯ ಬರವಲ್ಲಲ್ಲ ಇನ್ನು ಅಂತ. ಇವನು ಮಲಗಿದಾನಿಲ್ಲಿ, ಬೆನ್ನೆಲ್ಲ ಬಾತ್ ಹೋಗ್ಯದ ನೀರಿಂದ, ಕಿವ್ಯಾಗೆಲ್ಲ ನೀರು ಹೋಗಿದಾವೆ, ಮಣ್ಣು ಕಣ್ಣಾಗ ಕಿವ್ಯಾಗ ಮೂಗಿನಾಗ ಬಾಯಾಗೆಲ್ಲ ಮಣ್ಣು ಹೋಗ್ಯಾವ, ಬೇಹುಷ್ ಬಿದ್ದಾನ. ಮಳೆ ಕಡಿಮೆ ಆಯಿತು, ಮುಂಜಾನೆ 5 6 7 8 ಆಯಿತು, ಶಿಷ್ಯ ಬರುವಲ್ಲ. ಗುರುಗಳಿಗೆ ತಳಮಳ ಸುರ ಆಯಿತು, ಶಿಷ್ಯ ಯಾಕಡೆ ಹೋದಲ್ಲ ಇವನು, ನಾನು ನಿನ್ನ ಹೇಳಿದ್ದೆ ಅವನಿಗೆ ಹೊಲಕ್ಕೆ ಹೋಗತ್ತ, ಎಲ್ಲಿ ಮಠನೇ ಬಿಟ್ಟು ಹೋದೋ, ಓಡ್ ಹೋದೋ, ಸೇವೆ ಮಾಡ್ಲಕ್ಕೆ ಆಗ್ಲಾರ್ದೇನೆ ಓಡ್ ಹೋದೋ, ಎಲ್ಲಿಗೆ ಹೋದ ಅಂತ ಹೊಲಕ್ಕೆ ಬಂದರು ಗುರುಗಳು ಬೆತ್ತ ಹಿಡ್ಕೊಂಡು. ಬಂದು ನೋಡ್ತಾರ, ಎಲ್ಲಿಯೂ ಕಾಣುವಲ್ಲ, ಕೂಗ್ತಾರ, ಕೇಳವಲ್ದ ಅವನಿಗೆ, ನಿದ್ದೆ ಹೋಗಿದ್ದಾನೆ. ಬಂದು ನೋಡ್ತಾರ, ಕಾಲಾಗ ಬಿದ್ದಾನೆ, ಮೈ ಮೇಲೆಲ್ಲ ಮಣ್ಣು, ಮಣ್ಣ ಮುಚ್ಚೋಗಿದ್ದಾನೆ ಆರುಣಿ. ಕಾಲು ಹತ್ತಿತು, ನೋಡ್ತಾರೆ, ಅವನು ಸ್ವಲ್ಪ ಪಂಜೆ ಹೊರಗೆ ಬಂದಿತ್ತು, ಮುಖದ ಮೇಲೆ ನೀರು ಹಾಕಿ ಎಬ್ಬಿಸ್ತಾರೆ. ಏನಪ್ಪ ಇದು, ಏನು ಮಾಡಿಯೋ ಆರುಣಿ ಅಂದ್ರು ಗುರುಗಳು. ಏನಿಲ್ಲ ಗುರುನಾಥ, ನಿನ್ನೆ ಹಿಂಗೆ ಮಳೆ ಬೀಳ್ತಾ ಇತ್ತು, ಮಠದಾಗ ಹೊಲದಾಗಿರುವಂಥ ಎಲ್ಲ ಮಣ್ಣು ಕೊಚ್ಕೊಂಡು ಹೋಗ್ತಾ ಇತ್ತು, ಬೇರೆ ಕಡೆ ಎಲ್ಲ ವ್ಯವಸ್ಥೆ ಮಾಡಿದ್ದೆ, ಇಲ್ಲಿ ಮಾಡ್ಲಿಕ್ಕೆ ಆಗಲಿಲ್ಲ, ಭಾಳ ದೊಡ್ಡ ಕಡ್ಡ ಇತ್ತು, ಅದಕ್ಕೆ ಇಲ್ಲಿ ನಾನೇ ಮಲ್ಕೊಂಡೆ, ಮಣ್ಣು ಹೋಗಬಾರ್ದು ಒಳಗೆ ಅಂತ.
ಗುರುಗಳಿಗೆ ಒಳಗೆ ತಳಮಳ ಐತ್ರಿ, ಎಂಥ ಶಿಷ್ಯ ಅಲ್ಲೋ, ಮಠದಾಗಿದ್ದು ಹೊಸ ಮಂದಿ ಶಿಷ್ಯರಿಗೆ ಹೇಳಿದ್ದೀನಿ ಹೋಗ್ರು ಅಂತ, ಒಂದು ಬರಲಿಲ್ಲ ನೋಡು. ನೀವು ಒಂದೇ ವಾಕ್ಯ ಪರಿಪಾಲನೆ ಮಾಡುವುದಕ್ಕಾಗಿ ರಾತ್ರಿ ಬೆಳತನ ಇಲ್ಲ ಇದ್ರ ಈ ನೀರಿಗೆ ಅಡ್ಡಾಗಿ ಮಲ್ಕೊಂಡಿಲ್ಲ, ನೀ ಎಂಥ ಶಿಷ್ಯನು ಅಂತ ಗುರುಗಳು ಕೃಪಾದೃಷ್ಟಿಯಿಂದ ತಲೆ ಮೇಲೆ ಕೈ ಇಟ್ಟು ನಿನ್ನ ಕಲ್ಯಾಣ ಆಗ್ಲಿಪ್ಪ ಅಂತ ಹರಸಿದ್ರು. ಕರ್ಕೊಂಡೋಗಿದ್ರು ಆಶ್ರಮಕ್ಕೆ. ತಮ್ಮಲ್ಲಿರುವಂತಹ ಉಪನಿಷತ್ ಜ್ಞಾನವನ್ನು ಶಿಷ್ಯನಿಗೆ ಧಾರೆ ಎರೆದ್ರು. ಕೊನೆಗೆ ತಲೆ ಮೇಲೆ ಕೈ ಇಟ್ಟು ಹೆಂಗೆ ಗಜದಂಡ ಸ್ವಾಮಿಗಳು ಸಿದ್ಧಾರೂಢರಿಗೆ ತಲೆ ಮೇಲೆ ಕೈ ಇಟ್ಟು ನಿನ್ನ ಜ್ಞಾನ ಅಖಂಡ ಇರಲಿ ಅಂತ ಗರಗದ ಮಡಿವಾಳಜ್ಜರು ಅಂತಾರಲ್ಲ ಸಿದ್ಧಾರೂಢಜ್ಜರಿಗೆ, ಹಂಗ ಶಿಷ್ಯನ ತಲೆ ಮೇಲೆ ಕೈ ಇಟ್ಟು ಗುರುಗಳಂದ್ರು, ನಿನ್ನ ಜ್ಞಾನ ಅಖಂಡ ಆಗಿರ್ಲಿಪ್ಪ, ನಿನಗೆ ಈ ಒಂದು ಹೆಸರು ಕೊಡ್ತೀನಿ, ನೀ ಸಿದ್ದಪ್ಪ ಇಲ್ಲ, ನಿನಗೆ ಸಿದ್ಧಾರೂಢ ಅಂತ ಕೊಟ್ರಲ್ಲ ಆರೂಢ ಇದ್ಯಾ ಅಂತ, ಹಂಗ ನೀ ಈಗ ಆರುಣಿಯಲ್ಲೋ ನೀನು ಔದ್ದಾಲಕ ಮುನಿ ಅಂತ ಹೆಸರು ಕೊಟ್ಟರು ಶಿಷ್ಯನಿಗೆ. ಶಿಷ್ಯನಿಗೆ ಔದ್ದಾಲಕ ಮುನಿ ಅಂತ. ಛಾಂದೋಗ್ಯ ಉಪನಿಷತ್ನಲ್ಲಿ ಅವ್ರದೊಂದು ಅಧ್ಯಯನೇ ಅದ ಔದ್ದಾಲಕ ಮುನಿದು. ಉದ್ದಾಲಕ ಮುನಿ ಅಂತ ಅವರಿಗೆ ಕರೀತಾರೆ. ಶಿಷ್ಯನ ದೃಷ್ಟಾಂತ ಇಲ್ಲಿವರೆಗೆ ಯಾರು ಕೊಡ್ತಾರೆ ಅಂದ್ರೆ ಒಂದು ಉದ್ದಾಲಕ ಮುನಿದು ಕೊಡ್ತಾರ, ಇನ್ನೊಂದು ಕಠೋಪನಿಷತ್ನ ಆ ಚಿಕ್ಕ ಬಾಲಕ ಅವನದು ಕೊಡ್ತಾರೆ. ಅವನು ಏನು ಮಾಡ್ದ? ದೊಡ್ಡದಾಗಿ ಶಾಸ್ತ್ರ ಅಧ್ಯಯನ ಮಾಡಲಿಲ್ಲ, ಕರ್ಮಕಾಂಡ ಮಾಡಲಿಲ್ಲ, ದೊಡ್ಡದಾಗಿ ಉಪಾಸನ ಮಾಡಲಿಲ್ಲ, ಮಾಡಿದ್ದೊಂದೇ ಗುರುವಾಕ್ಯ ಪರಿಪಾಲನೆ ಮಾಡ್ದ. ಗುರುಗಳು ಏನು ಹೇಳಿದ್ದಾರೆ, ನೀನು ಹೋಗಿ ಸ್ವಲ್ಪ ನನ್ನ ಈ ಹೊಲವನ್ನು ಸಂರಕ್ಷಣೆ ಮಾಡು, ಎತ್ತುಗಳನ್ನು ಸಂರಕ್ಷಣೆ ಮಾಡು ಅಂತ ಹೇಳಿದ್ದಾರೆ. ಅದಕ್ಕಾಗಿ ತನ್ನ ಪ್ರಾಣ ಒತ್ತಿ ಇಟ್ಟು ಆ ಸೇವೆ ಮಾಡ್ದ. ಆ ಸೇವೆ ಒಂದೇ ಸೇವೆಯನ್ನು ಮೆಚ್ಚಿ ಗುರುಗಳು ಏನಂದ್ರು, ನಿನ್ನ ಕಲ್ಯಾಣ ಆಗಲಿಪ್ಪ ಅಂದರು. ಗುರುವಾಕ್ಯ ಶಿಷ್ಯಸ್ತು ಕೋಯೋ ಗುರುಭಕ್ತ ಏವ, ಗುರುವಿನ ಭಕ್ತನಿದ್ದವನೇ ಶಿಷ್ಯ. ಇದು ಈ ಚಿಕ್ಕ ಬಾಲಕ, ಇದು ಮುಗ್ಧ ಬಾಲಕ, ಅಧ್ಯಯನ ಮಾಡಲಾರ್ದಂಥವನು. ಅಧ್ಯಯನ ಮಾಡಿದವರು ತಮಗೆ ಗೊತ್ತಿರಬೇಕು, ದಯಾನಂದ ಸರಸ್ವತಿ, ಮಹರ್ಷಿ ದಯಾನಂದ ಸರಸ್ವತಿ ಅಂತ. ಮಹರ್ಷಿ ದಯಾನಂದ ಸರಸ್ವತಿಗಳು ಬಾಲ್ಯಕಾಲದಲ್ಲಿ ಅಧ್ಯಯನ ಮಾಡೋ ಕಾಲಕ್ಕೆ ವೇದ ಉಪನಿಷತ್ತು ಎಲ್ಲವೂ ಕಂಠಸ್ಥ, ಎಲ್ಲವೂ ಕಂಠಸ್ಥ, ಅಂತಹ ಮೇಧಾವಿ ವ್ಯಕ್ತಿತ್ವ. ಸುಮಾರು ದಯಾನಂದ ಸರಸ್ವತಿಗಳು ಗುಜರಾತ್ ಪ್ರದೇಶದಲ್ಲಿ 1824ರಲ್ಲಿ ಫೆಬ್ರವರಿ 18ಕ್ಕೆ ಜನ್ಮ ಎತ್ತುತ್ತಾರೆ ಗುಜರಾತ್ನಲ್ಲಿ. ಆ ಬಾಲಕನ ವಿಲಕ್ಷಣತೆಯನ್ನು ನೋಡಿ ತಂದೆ ತಾಯಿಗಳು ವೇದ ಅಧ್ಯಯನ ಮಾಡೋದಕ್ಕೆ ಆಶ್ರಮಕ್ಕೆ ಕಳಿಸ್ತಾರೆ. ಆಶ್ರಮದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಎಲ್ಲವೂ ಜ್ಞಾನವನ್ನು ಅರ್ಜನೆ ಮಾಡ್ಕೋತಾನೆ ಇವನು. ಎಲ್ಲ ಜ್ಞಾನ ಅರ್ಜನೆ ಮಾಡ್ಕೊಂಡಿದ್ರೂ ಕೂಡ ಸಂತುಷ್ಟಿ ಇಲ್ಲ ಮನಸ್ಸಿಗೆ, ಸಮಾಧಾನ ಇಲ್ಲ ಮನಸ್ಸಿಗೆ. ಏನು ಮಾಡಬೇಕು ಅಂತ ಹುಡುಕ್ಯಾಡಿ ಹುಡುಕ್ಯಾಡಿ ಒಬ್ಬ ಗುರುಗಳು ಭೇಟಿ ಆಗ್ತಾರೆ ಇವರಿಗೆ. ಕೇಳ್ತಾರಲ್ಲ, ಹೆಂಗೆ ಸಿದ್ಧಾರೂಢಜ್ಜರಿದ್ದ ಕಾಲಕ್ಕೆ ದೇಶ ವಿದೇಶಗಳಿಂದ ಎಲ್ಲ ಬಂದ್ರಂತೆ. ಎದಕ್ಕೆ? ಇಲ್ಲೊಬ್ಬ ಬುದ್ಧ ಮಹಾಪುರುಷ ಜ್ಞಾನಿ ಈ ಧರೆಗೆ ಬಂದಿದ್ದಾನೆ, ಈ ಸ್ಥಾನಕ್ಕೆ ಬಂದಿದ್ದಾನೆ, ಅವ್ರ ಚರಣಕ್ಕೆ ಹೋಗಿ ನಾನು ಧನ್ಯರಾಗಬೇಕು ಅಂತ ಬರ್ತಿದ್ರಂತ ಅಜ್ಜವ್ರ ಪಾದಕ್ಕೆ ಆಗಿನ ಕಾಲದಲ್ಲಿ. ಹಂಗ ಈ ದಯಾನಂದ ಮಹರ್ಷಿ ದಯಾನಂದರು ಕೂಡ ಮಥುರಾ, ಕೃಷ್ಣ ಜನ್ಮಭೂಮಿ ಏನು ಮಥುರಾ ಅದಲ್ಲ, ಆ ಮಥುರೆಯಲ್ಲಿ ಪರಮಾತ್ಮನ ಸ್ವರೂಪಿಯಾಗಿರುವಂತಹ ಗುರುಗಳಿಗೆ ಹುಡುಕೋತ ಅಲ್ಲಿಗೆ ಹೋಗ್ತಾರೆ ಅವರು.
ಬೆಲ್ಲಾಗಕತ್ತು ಗಂಟಿ. ಪರಮಾತ್ಮನ ಸೋಗಿರು. ಅವ್ರ ಗುರುಗಳು ಎಂಥ ಗುರುಗಳು ಅಂದ್ರೆ ಕೇವಲ ಉಪದೇಶ ಮಾಡೋದಕ್ಕೆ ಕಾಲಕ್ಕೇನೆ ಅವ್ರು ಕುಟೀರದಿಂದ ಹೊರಗೆ ಬರೋರು. ಉಳ್ಕಿದ ಕಾಲ ಎಲ್ಲ 23 ತಾಸು ಎಲ್ಲ ಕುಟೀರದಲ್ಲೇನೆ ಸಾಧನದಲ್ಲಿ ರತರಿರೋರು. ಲೌಕಿಕ ಜನರದ್ದು ಯಾರ್ದು ಸಂಸ್ಪರ್ಶ ಇಲ್ಲ, ಯಾರ ಜೊತೆ ಮಾತಾಡೋದಿಲ್ಲ, ವ್ಯವಹಾರ ಇಲ್ಲ. ಭಿಕ್ಷೆಗೆ ಹೋದ್ರಂದ್ರೆ ಒಂದೆರಡು ರೊಟ್ಟಿ ತೊಗೊಂಡು ಒಳಗೆ ಹೋದ್ರಂದ್ರೆ ಮುಗೀತು, ಉಪದೇಶ ಮಾಡೋ ಕಾಲಕ್ಕೆ ಹೊರಗೆ ಬರೋದು. ಅಷ್ಟು ಮಾಡೋರು ಗುರುಗಳು. ಇಂಥ ಗುರುಗಳು ಅವರು ಒಳಗೆ ಕೂತ್ರು. ದಯಾನಂದ ಸರಸ್ವತಿಗಳು ಇನ್ನೂ ದಯಾನಂದ ಆಗಿಲ್ಲ, ಹೊರಗಡೆ ಬಂದರು, ನಾಕ್ ಮಾಡಿದ್ರು ಹೊರಗಡೆ ಶಿಷ್ಯ ದಯಾನಂದರು. ಒಳಗಿಂದು ಗುರುಗಳಂದ್ರೆ ಯಾರು ಅವರು ಅಂತ. ನಾನು ಹೀಗೆ ಒಬ್ಬ ವಿದ್ಯಾರ್ಥಿ ಬಂದೀನಿ ಗುರುವೇ ತಮ್ಮ ಪಾದಕ್ಕೆ ಅಂತ ಹೊರಗಿಂದ ಶಬ್ದ. ಒಳಗಿಂದ ಗುರುಗಳು ಎದಕ್ಕೆ ಬಂದಿದ್ದೀಯಾ ಅಂತ ಇವರು. ಏನಿಲ್ಲ, ನನಗೆ ತಮ್ಮಲ್ಲಿರುವಂತಹ ಜ್ಞಾನ ಅರ್ಜನೆ ಮಾಡ್ಕೊಳ್ಳೋದು, ಅದಕ್ಕೆ ಬಂದೀನಿ ಅಂತ. ಗುರುಗಳಂದ್ರು ಮೊದಲು ಏನಾದರೂ ಅಧ್ಯಯನ ಮಾಡಿದ್ದೀಯೇನೋ ಅಂದರು. ಹಾಂ, ಮೊದಲು ಮಾಡಿದ್ದೀನಿ ಗುರುವೇ, ಎಲ್ಲವೂ ಅಧ್ಯಯನ ಮಾಡಿದ್ದೀನಿ, ಕರ್ಮಕಾಂಡ ಹಿಡ್ಕೊಂಡು ಜ್ಞಾನಕಾಂಡದವರೆಗೆ ಎಲ್ಲವೂ ಕಂಠಸ್ಥದ ನನಗೆ ಅಂದ. ಮೊದಲದು ಬಿಟ್ಟು ಬಾ ಹೋಗು ಅಂದರು ಗುರುಗಳು. ಮೊದಲು ಹೋಗಿ ಬಿಟ್ಟು ಬಾ ಗುರುವೇ, ಇದು ಹೆಂಗೆ ಬಿಡಲಿ ಅಂದ. ಪ್ರಯತ್ನ ಮಾಡಿ ಪಡ್ಕೊಂಡಿನಿ, ಬಿಡೋದಕ್ಕೆ ಹೆಂಗೆ ಬರುತ್ತೆ ಅಂದ. ಏನಿಲ್ಲ, ಹೋಗು ಯಮುನಾ ಸರೋವರದ ಕೈದಾಗ ಜಲ ತಕೋ, ನಾನು ಗುರುವಿಗೆ ಶರಣ ಹೋಗ್ತಾ ಇದ್ದೀನಿ, ಹೇ ತಾಯಿ ನಾ ಏನು ಈ ಶಾಬ್ದಿಕ ಜ್ಞಾನದ ಎಲ್ಲವೂ ತೆಗೆದುಕೊಂಡು ಬಿಡು ಅಂತ ಹೇಳಿ ಸಂಕಲ್ಪ ಬಿಡು, ತಾಯಿ ಮುಂದೆ ತೋಳ್ತಾಳವಳು ಅಂದರು. ಯಾರು ಬಿಡ್ತಾರ್ರಿ? ಪ್ರಯತ್ನ ಮಾಡಿ ಬಾಲ್ಯಕಾಲದಿಂದ 4 ವೇದಗಳು ಕಂಠಸ್ಥ, ಉಪನಿಷತ್ತು ಕಂಠಸ್ಥ, ಆ ಪ್ರದೇಶದಲ್ಲೆಲ್ಲ ಹೆಸರು ಆ ವಿದ್ಯಾರ್ಥಿದು, ಎಂಥ ಮೇಧಾವಿ ಅಂತ. ಇಂಥ ಮೇಧಾವಿ ವಿದ್ಯಾರ್ಥಿ ಗುರುಗಳಂತಾರ ಬಿಟ್ಟು ಬಾ ಅಂತ, ಹೆಂಗೆ ಬಿಡಬೇಕು ಅಂತ ವಿಚಾರ ಮಾಡಲಿಲ್ಲ ಅವನು. ಈ ರೀತಿ ವಿಚಾರ ಮಾಡಿಲ್ಲ. ಏನು ಗುರುಗಳು ಏನು ಹೇಳ್ಯಾರ ನನಗೆ? ಗುರುವಾಕ್ಯ ಪರಿಪಾಲನ ಶಿಷ್ಯಾಸೆ ಪ್ರಥಮ ಲಕ್ಷಣ ಅಂತಾರೆ ನೋಡ್ರಿ. ಗುರುಗಳು ಹೇಳಿದ ವಾಕ್ಯ ಪರಿಪಾಲನೆ ಮಾಡೋದಕ್ಕಾಗಿ ಹೋದ, ಸಮುದ್ರ ಗಂಗೆಗೆ ಅಲ್ಲಿ ಯಮುನೆಗೆ ಹೋದ, ಕೈದಾಗ ಜಲ ತಗೊಂಡ. ನನ್ನ ಗುರುಗಳು ಈ ರೀತಿ ಆಜ್ಞೆ ಮಾಡಿದಾರೆ, ತಾಯಿ ನೀ ನನ್ನ ಒಳಗಿರುವಂತಹ ಈ ಶಾಬ್ದಿಕ ಜ್ಞಾನ ಏನದಲ್ಲ ಇದೆಲ್ಲವೂ ತೆಗೆದುಕೊಂಡು ಬಿಡು ಅಂತ ಸಂಕಲ್ಪ ಬಿಟ್ಟ, ಹೋಗೇ ಬಿಡ್ತು. ಹೇಗೆ ಯಾಜ್ಞವಲ್ಕ್ಯರ್ದು ಹೇಳ್ತಾರಲ್ಲ, ಸಿದ್ಧ ಅಪ್ಪಗಳು ಹೇಳ್ತಿರ್ತಾರೆ ನೋಡ್ರಿ, ಹಂಗೆ ಬಿಟ್ರು. ಬಿಟ್ಟು ಬಂದ ಹೊಳ್ಳಿ ಮತ್ತೆ ದ್ವಾರಕ್ಕೆ ಬಡ್ದ. ಯಾರು ಅವರು ಅಂದರು. ಗುರುವೇ ನಾನೇ ಇದ್ದೀನಿ ತಮ್ಮ ಶಿಷ್ಯ, ತಾವು ಹೇಳಿದ್ರಲ್ಲ ಹೀಗೆ ಆಜ್ಞೆ ಮಾಡಿದ್ರಲ್ಲ ಪಾಲನೆ ಮಾಡಿ ಬಂದೀನಿ ಅಂದರು. ಹಾಗಿದ್ರೆ ಒಳಗೆ ಬಾ ಅಂತ ಒಳಗೆ ಕರ್ಕೊಂಡು ತಮ್ಮಲ್ಲಿರುವಂಥ ತತ್ವಜ್ಞಾನ ಕೊಡ್ತಾರೆ. ಅದು ತತ್ವಜ್ಞಾನ ಈಗ ಬೃಹತ್ತಾಕಾರವಾಗಿ ಬೆಳೆದು ಒಂದು ಆರ್ಷ ವಿದ್ಯಾ ಗುರುಕುಲಂ ಆಗ್ಬಿಡ್ತಲ್ಲಿ. ಎದಕ್ಕ? ಕೇವಲ ಗುರುವಿನ ವಾಣಿಯ ಪರಿಪಾಲನೆ ನೋಡಿ. ಗುರುವೇ ಸರ್ವೇ ಸರ್ವ ಅಂತ ಯಾರ ನಂಬಿ ಅವ್ರ ಪಾದಕ್ಕೆ ಸರ್ವಸ್ವವನ್ನು ಅರ್ಪಣೆ ಮಾಡ್ತಾರ, ಅವ್ರ ಮೇಲೆ ಸಹಜವಾಗಿ ಪ್ರಕೃತಿನೇ ಕೆಲಸ ಮಾಡುತ್ತೆ, ಪ್ರಕೃತಿನೇ ಕೃಪೆ ಮಾಡುತ್ತೆ. ಶಿಷ್ಯನ ಲಕ್ಷಣ ಅಂದ್ರೆ ಗುರುವಿನ ಭಕ್ತ ಯಾರೋ ಅವನೇ ಶಿಷ್ಯ. ಇಷ್ಟು ಹೇಳಿ ಇವತ್ತಿನ ಈ ಉಪನ್ಯಾಸಕ್ಕೆ.